Hi guys, welcome back to my channel. ನೀವು ನೋಡ್ತಿದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದು ನೈಟು ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಹತ್ತತ್ರ ಆಗಿದೆ. ಸೊ ಅಡುಗೆ ಏನು ಮಾಡೋಣ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೆ. ಏನಕ್ಕೆ ಇಷ್ಟೊತ್ತರೆಗೂ ಅಡುಗೆ ಮಾಡಲಿಲ್ಲ ಅಂತಂದರೆ ಸ್ವಲ್ಪ ಎಡಿಟಿಂಗ್ ಎಲ್ಲ ಇತ್ತು, ಟೈಮ್ ಆಗೋಯ್ತು. ಏನು ಮಾಡೋಣ ಅಡುಗೆನ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೆ. ಅದಕ್ಕೆ ನನ್ನ ಮಗ ಅಮ್ಮ ಹೋಟೆಲ್ಗೆ ಹೋಗೋಣ ಅಂತ ಅಂದ. ಅದಕ್ಕೆ ಇಷ್ಟೊತ್ತನೆಲ್ಲ ಬೇಡ ಅಂತ ಅಂದ್ಬಿಟ್ಟು ನಾನು ಫಸ್ಟ್ ಹಂಗೆ ಅಂತ ಅಂದೆ. ಅದಾದಮೇಲೆ ನಡೀರಿ, ಡೈಲಿ ಕರ್ಕೊಂಡು ಹೋಗ್ತೀರಾ, ತಿಂಗ್ಳಿಗೆ ಒಂದ್ಸಲನಾದ್ರೂ ಹೊರಗಡೆ ಊಟ ಮಾಡಿದ್ರೆ ಚೆನ್ನಾಗಿರುತ್ತೆ, ನಡೀರಿ ಹೋಗೋಣ ಅಂತ ಅಂದ್ಬಿಟ್ಟು ಹಿಂಸೆ ಕೊಡ್ತಾಯಿದ್ದೆ. ಅದಕ್ಕೆ ನಮ್ಮ ಯಜಮಾನ್ರು ಬರ್ತಿದ್ದಂಗೆ ಆ ಹೋಟೆಲಲ್ಲಿ ಹೋಟೆಲ್ಗೆ ಹೋಗೋಣ ಊಟಕ್ಕೆ ಅಂತ ಅಂದೆ. ಅದಕ್ಕೆ ಇಷ್ಟೊತ್ತೆಲ್ಲ ಹೋಗೋದು ಟೈಮ್ ಆಗುತ್ತೆ ಬೇಡ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಅದಕ್ಕೆ ನಾನು ನನ್ನ ಮಕ್ಕಳು ಎಲ್ಲರೂ ಕೂಡ ಹಿಂಸೆ ಮಾಡ್ತಾಯಿದ್ವಿ, ನಡ್ರಿ ಊಟ ಮಾಡ್ಕೊಬರೋಣ, ಏನು ಇಲ್ಲೇ ಅಲ್ವಾ, ಕಾರಲ್ಲಲ್ವಾ, ಎಷ್ಟೊತ್ತು ಹೋಗೋದು, ಉದಯಪುರದಲ್ಲಿ ಬೇಜಾನು ಹೋಟ್ಲಿದೆ ಅಂತ ಅಂದ್ಬಿಟ್ಟು. ನೋಡಿ ಟೈಮ್ ನೋಡ್ತಿದ್ದಾರೆ, ಇವಾಗ ಇಷ್ಟೊತ್ತಾಗಿದೆ. ಊಟ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಅಲ್ಲೇ ಹನ್ನೊಂದು ಗಂಟೆ ಆಗುತ್ತೆ. ಮತ್ತು ನಾವು ನಾಳೆ ಬೆಂಗ್ಳೂರಿಗೆ ಹೋಗಬೇಕು. ಏನಕ್ಕೆ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಬ್ಲಾಗಲ್ಲೇ ಹೇಳ್ತೀನಿ. ಬೆಳಗ್ಗೆ ಬೆಂಗ್ಳೂರಿಗೆ ಹೋಗೋಕ್ಕೆ ಬೇಗನೆ ಹೇಳ್ಬೇಕು. ಇವಾಗ ನೋಡಿದರೆ ಇಷ್ಟೊತ್ತಿನಲ್ಲಿ ಹೋಗೋಣ ಅಂತಿದ್ರೆ ಏನಾದರೂ ಒಂದು ತಿಳಿ ಸಾಂಬಾರು ಏನಾದರೂ ಮಾಡಿಬಿಟ್ಟು ಅನ್ನ ಮಾಡು ಅಂತ ಅಂದರು. ಸರಿ ಇಲ್ಲ ನಡ್ರಿ, ಮಕ್ಕಳೆಲ್ಲ ಹಿಂಸೆ ಕೊಡ್ತಿದ್ದಾವೆ ನಡ್ರಿ ಅಂತ ಅಂದ್ಬಿಟ್ಟು ನಾನು ಹಿಂಸೆ ಕೊಡ್ತಾಯಿದ್ದೆ. ಬೈಕೊಂಡು ಬೈಕೊಂಡು ಕೊನೆಗೂ ಕರ್ಕೊಂಡು ಹೋಗ್ತಾರೆ. ಸೊ ಬನ್ನಿ, ಇದಾಗಿರುತ್ತೆ ನಮ್ಮ ಇವತ್ತಿನ ಒಂದು ವ್ಲಾಗು. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಬೇಗ ತಿಂದ್ರೆ ಅಲ್ಲಿ ಫುಡ್ಡಿಗೆ ತಿಂದ ನಡೀತದೆ.
ಏನು ಜಾಸ್ತಿ ತಿನ್ನಲ್ಲ ಅಪ್ಪ, ದುಡ್ಡು ವೇಸ್ಟ್ ಆಗುತ್ತೆ ಅನ್ಕೊಂಡಿರೋ.
ನೀರು ನೈಟೆಲ್ಲ ಕುಡ್ಕೊ, ಬೆಳಿಗ್ಗೆ ಬೆಳಗ್ಗೆ ಅಲ್ವಾ ಹೋಗೋದು. ನಡೀರಿ ನಡೀರಿ ಬೇಗ
ಬೇಗ ರೆಡಿಯಾಗಿ. ಇಲ್ಲ, ನಾಲ್ಕು ಗಂಟೆಗೆ ಮನೆ ಬಿಡಿಸ್ತೀನಿ ಎದ್ದು.
ನಡೀರಿ,
ನಡೀರಿ.
ಎಲ್ಲಿ ಈಗ?
ಈಗ ಹೋಗಿ ಬೇಗ ಹೋಗ್ಬೇಕು.
ಅಪ್ಪ ಬರ್ರಪ್ಪ.
ಅಲ್ಲಿ ಪರ್ಬತ್ ಪರ್ಬತ್ ಅಲ್ಲ ಇದು, ಈ ಕಡೆ ದೊನ್ನೆ ಬಿರಿಯಾನಿ,
ಬಿಡಮ್ಮ ಫಸ್ಟ್.
ಹ್ಞೂ.
ದೊನ್ನೆ ದೊನ್ನೆ
ಕಾರಲ್ಲಿ ಹೋಯ್ತಿರ್ಬೇಕಾದ್ರೆ ಇಳಿಯುವಂತೆ ಅದ ನೀವು ದುಡ್ಡು ಕೊಡಾಕಿದ್ರೆ ಇಷ್ಟೊತ್ತಿ ಕಾಲ್ ಕಾರಲ್ಲಿ ಕೂತಿರೋದು ಬಾರ ಬೇಗ ಅನ್ಕೊಂಡೆ ಅಲ್ಲಿ.
ಸರಿಯಾ ನನ್ನ ಮಗನೇ ಕಳ್ದ ನಂಗೆ ಯಾ ಏನು ಮಡ್ಕೋಕಲ್ಲಿ.
ಯಾಕೆ ಲಿಬ್ಬಾಕ ಜರ್ಕಿನ್ ಹಾಕಳೆ
ಕಿಲ್ಬೇಕೊಂಡು ದುಡ್ಕಿನಕ್ ಹೋಗು.
ಅಷ್ಟು ನೋಡಪ್ಪ ನಿಂದ.
ಓ.
ನಡೀರ್ಲೆ ಎದ್ದು, ಇರೋವರೆಗೂ ತಿನ್ಬೇಕು, ಚೆನ್ನಾಗಿರ್ಬೇಕು ಅಷ್ಟೆ.
ಹ್ಞೂ.
ನಡಿ
ನಡಿಯೇ.
ನೋಡಿ ಇವಾಗ ಅವರೇ ನಡಿಯೇ.
ಕ್ಯಾಪ್ ಇಲ್ಲ ಇದು. ಅಡೆ ಇದು ಕ್ಯಾಪ್ ಇಲ್ಲ, ಇದು ಅಲ್ಲ, ಇದಲ್ಲ, ಅದು ಕೂಡ.
ಗೈಸ್ ಇವಾಗ ಹೋಟ್ಲಲ್ಲಿ ಊಟ ಮಾಡ್ಕೊಬರೋಕ್ಕೆ ಟೈಮ್ ಬಂದು ಇವಾಗ ಎಂಟೂವರೆ ಆಗಿದೆ.
ಇವಾಗ ಜರ್ಕಿನಕ್ ಹೋಗು ನೀನು.
ಮಕ್ಕಳು ಸಡನ್ನಾಗಿ ಇವಾಗ ಏನು ಮಾಡೋಣ ಏನು ಮಾಡೋಣ ಅಡುಗೆ ಅಂತ ಅಂದ್ಬಿಟ್ಟು ಅವಾಗ್ಲಿಂದ ಯೋಚನೆ ಮಾಡ್ತಾಯಿದ್ದೆ. ಹೋಟ್ಲಿಗೆ ಹೋಗಿ ಊಟ ಮಾಡ್ಕೊಬರೋಣ ಅಂತ ಅಂದ್ಬಿಟ್ಟು ಮಕ್ಕಳು ಹಿಂಸೆ ಕೊಡ್ತಾಯಿದ್ರು. ಸೊ ಹಾಗಾಗಿ ಸಡನ್ನಾಗಿ ಇವಾಗ ಹೊರಟಿದ್ದೀವಿ.
ಕೆಲಸದಳು ಏನು ಮಾಡ್ತಾಳಲ್ಲಿ? ಅಡುಗೆ ಮಾಡ್ನಾಡ್ತಾಳೆ, ಅಡುಗೆ ಮಾಡ್ನಾಡ್ತಾಳು ಏನವ?
ಹಾಂ, ಒಂದು ದಿವಸ ಹೊರಗಡೆ ಊಟಕ್ಕೆ ಹೋಗ್ಬಿಟ್ರೆ ಏನು ಸಾಕತ್ತೀರ?
ಚೂರು ಚೂರು ಕೈ ತಳಿ ಬಿಡು.
ಚಳಿರಿ.
ಚಳಿದಂತೆ. ಅಯ್ಯೋ ಅಲ್ಲ ಹಳಪ್ಪ.
ಇದು ಇದು ಅಂತಾರಲ್ಲ, ಇದು ಕದವ, ಕದ ಏರ್ಸ್ಕಮ್ಮೆ ಯಾಕೆ?
ಚಳಿ ಆಗ್ತದೆ.
ಕದವ.
ಹ್ಞೂ, ಈ ಕದವಿದ.
ಯಾವ್ದು ಹಳ್ಳಿ ಗ್ರಾಮ ಕರ್ಕೊಂಬಂದು ಕಾಡು ಕುಡಿಸೋಣಂಗೆ ಆಯ್ತತೆ.
ಹಾಂ,
ಹಳ್ಳಿ ಗ್ರಾಮ ಕರ್ಕೊಂಡು ಕಾಡು ಕುಡಿಸೋಣಂಗೆ ಐತೆ.
ಅದಪ್ಪ ಗೇಟ್ ಹಾಕ.
ಕದ ಅಂತಲ್ಲ ಇದೇನಂತಾರದ?
ಡೋರು. ಗೇಟ್ ಹಾಕ ಗೇಟ್ ಹಾಕ ಬಂದಿಲ್ಲ
ನಮಗೂ ಗೊತ್ತು ಗಾಯ್, ಸುಮ್ಮನೆ ನಾಟಕ ಆಡ್ತಿರೋದು.
ಅಯ್ಯೋ ಅಯ್ಯೋ, ಕಾರ್ ಡೋರ್, ಕಾರ್ ಡೋರ್.
ನೋಡಪ್ಪ. ಗೇಟ್ ಹಾಕ ಬಂದಿದ್ದೀರಾ ಅಪ್ಪ? ಗೇಟ್ ಹಾಕ ಬಂದಿದ್ದೀರಾ ಅಪ್ಪ?
ನಮ್ಮ ಕಡೆ ಕದ ಅಂತೀವಿ ನಾವು.
ಗೇಟ್ ಹಾಕ ಬಂದಿದ್ದೀರಾ?
ಕದ ಏರ್ಸ್ಕೊಂಡ್ರೆ ಚಳೆ.
ಮೊದಲು ಮೊದಲು ಬೆಂಗಳೂರಲ್ಲಿ ದಬಾಕಿ ಬಂದೆ ಅಂದಲ್ಲ.
ನೀಟಾಗಿ ಹಾಕಿಲ್ಲ.
ಹಾಂ,
ಮೊದಲೆಲ್ಲ ಬೆಂಗಳೂರಲ್ಲಿ ದಬಾಕಿ ತಡಿಲ್ಲ, ತೆಗ್ದು ಹಾಕ ಜಾಗತಿಗೆ.
ಹಾಕಿಲ್ಲ ನೀಟಾಗೆ. ಅಪ್ಪ.
ಮಕ್ಕಳು ಫುಲ್ ಖುಷಿ.
ಅಪ್ಪ.
ಹಾಂ.
ತೋರ ಗೇಟ್ ಹಾಕಿಲ್ಲ.
ಹ್ಞೂ, ಸುಮ್ ಕೂರು.
ಅಣ್ಣ, ಆ ಕಡೆ ಬಿಡು ಅಣ್ಣ. ಈ ತರ ಆಯ್ತಲ್ಲ ಇದು ಬೇಕು
ನಾನು ಹಳ್ಳಿ ಗುಗ್ಗುನೆ. ಹಳ್ಳಿಲಿ ಇದ್ಮೇಲೆ ಹಳ್ಳಿ ಗುಗ್ಗು ಆಗದಲ್ಲಿ ಏನಾಯ್ತೀನಿ,
ಅದೊಂದೇ.
ಮೊದಲು ಬೆಂಗಳೂರು ದಬಾಕಿದ್ದೀನಿ ಅಂದೆಲ್ಲ.
ಬೆಂಗಳೂರಲ್ಲಿ ಇದ್ನಲ್ಲ ಅವಾಗ ಬೆಂಗಳೂರು ಗುಗ್ಗು ಆಗಿದೆ.
ಹ್ಞೂ ಹಾಂ
ಇವಾಗ ಹಳ್ಳಿಲಿ ಇದೀನಲ್ಲ, ಹಳ್ಳಿ ಗುಗ್ಗು.
ಹಾಂ.
ಹಾಂ, ಸೊ ಹಳ್ಳಿಲಿ ಹೆಂಗಿರ್ಬೇಕು ಹಂಗೆ ಇರಬೇಕು ಅಲ್ವಾ ಗೈಸ್? ಹಳ್ಳಿಲಿ ಇದ್ಮೇಲೆ ಈ ಎಲ್ಲನವೇ ಇದೇನಂತಾರೆ ಇವ ಅವೆಲ್ಲನವೇ ಕದ ಅಂತಾನೆ ಅನ್ಬೇಕು
ಕದ ಕಿಟಕಿ.
ಖುಷಿ ಐತೆ ನೋಡೋಣ ಸ್ವಲ್ಪ.
ಅಂತ ಅನ್ಬೇಕು. ಇನ್ನೇನಂತಾರೆ, ಒಂದ್ ದಿವಸ ಹೊರಗಡೆ ಊಟಕ್ಕೆ ಕರ್ಕೊಂಡು ಹೋಗೋಕೆ ಹೆಂಗ್ ಆಡ್ತಾರ ನೋಡಿ.
ಎಲ್ಲ ದಿವಸ ಹಂಗೆ ನುಂಗ್ತಾ ಇಲ್ಲ.
ಅಣ್ಣ, ಟ್ಯೂಷನ್ ಐತೆ ಅಪ್ಪ.
ಹಾಂ, ಟ್ಯೂಷನ್ಗೆ ಹೋಗ್ದಲ್ಲ ಏನು ಮಾಡ್ತಾಯಿದ್ರಿ ನೀವು?
ಟ್ಯೂಷನ್ ಐತೆ.
ನುಂಗ್ತಾ ಇಲ್ಲ ಗಿಂಗ್ತಾ ಇಲ್ಲ ಅಂತ ಹೆಂಗ್ ಮಾತಾಡ್ತಾರೆ ನೋಡಿ ಗೈಸ್.
ಹ್ಞೂ
ಅಪ್ಪ ನೋಡಪ್ಪ ಹೆಂಗ್ ಹಾಕ್ತವ್ರೆ ಅಪ್ಪ.
ಹ್ಞೂ
ಈ ತರ ಬೈಸ್ಕೊಂಡು ಹೊರಗಡೆ ತಿನ್ಲಿಲ್ಲ ಅಂದ್ರು ಆಯ್ತತೆ.
ನುಂಗ ನುಂಗ್ತಾ ಇರ್ತೀಯ ಹೇಳ್ತಾ ಒಳಗೆ.
ಆ ಮಣ್ಣೆಲ್ಲ ತೆಗಿತಾರೆ.
ನಾನು ವಾಪಸ್ ಕರ್ಕೊಂಡು ಹೋಗಪ್ಪತಿ, ಈ ತರ ಬೈಸ್ಕೊಂಡು ತಿನ್ನೋಕೆ ನಂಗೆ ಇಷ್ಟ ಇಲ್ಲ.
ನೀವು ಮನೇಲಿರಿ, ನಾವು ಊಟ ಮಾಡ್ಕೊ ಬಂತೀವಿ.
ಅಷ್ಟೇ ಮನ.
ಅಷ್ಟೇ ಅಪ್ಪ ತಾನೆ.
ಅಮ್ಮ ಬಿಟ್ಟು ಹೋಗೋದೀಗ ನಾವು ಇಲ್ಲವಾ?
ಬೇಡ.
ಹಾಂ
ಇರೋದೊಂದು ಲೈಫು,
ಬೇಡ.
ಹಾಂ
ತಿಂದು ಉಂಡು ಚೆನ್ನಾಗಿರೋದನ್ನಲ್ಲ.
ಹಾಂ.
ಗೈಸ್, ಇವಾಗ ಬಂದ್ವಿ ಉದಯಪುರ. ಉದಯಪುರ ಏನೇನು ಹೋಟೆಲ್ಲು, ಏನೇನು ಅಂಗಡಿಗಳಾಗಿದ್ದಾವೆ ಗೊತ್ತಾ ಇಲ್ಲಿ?
ಅಲ್ಲಿಂದಲೇ ವಿಡಿಯೋ ಮಾಡ್ಕೊ ಬರ್ಬೇಕಿತ್ತು ಅಮ್ಮ.
ಎಂತಕ್ಕೆ?
ಅಮ್ಮ, ಅಲ್ಲಿಂದಲೇ ವಿಡಿಯೋ ಮಾಡ್ಕೊ ಬರ್ಬೇಕಿತ್ತು.
ಹಾಂ,
ಹಲೋ
ಏ ಹುಷಾರು ನೋಡ್ಕೊಂಡು ತೆಗಿಯಲ್ಲಿ.
ತೆಗಿಯಕ್ ಬರ್ತಾ ಇಲ್ಲ.
ಹಲೋ.
ಬಂದ್ರ ಹೆಂಗ್ ಕ್ಲೋಸಾ?
ಇಲ್ಲ.
ಹ್ಯಾಂಡ್ ವಾಶ್ ಮಾಡಲ್ವಾ?
ಯಾಕೆ ಹೇಳ್ಬೇಕ?
ಯಾಕೆ ಮಾಡ್ಬೇಕು?
ಹ್ಞೂ.
ಕೊಡ್ತಾರ
ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಯಾಕಂಗೆ ಕಿತ್ತಾಡ್ತೀರಾ? ನಿಮಗೆ ಕರ್ಕ ಬರಲಿಲ್ಲ ಅಂದ್ರೂ ಆಗದ ತೆಗಿ.
ಅಕ್ಕಿ
ಅವ ನಮ್ಮ ಪಕ್ಕದ ಕೂತ ಬರ್ಬೇಕು, ಇಲ್ಲೇ ಬರೋದು.
ಏಯ್ ಸ್ಲಿಪ್ಪರ್ ಕೆಳಗಡೆ ಬಿಡೆ.
ಒತ್ತಾದ ಇರ್ಲಿಕ್ಕೆ ಬದಲ ಬಿಡ. ಹಾಂ, ಕೂತಾಳ ಸುಮ್ಕ
ನನ್ ತಕ ಒಂದು ಬರಕ್ಕಲ್ಲ, ಎಲ್ಲಾರು ಅಪ್ಪನ ತಕ ಒಡ ಬಿದ್ದೈತವೆ.
ನೋಡಿ ಮತ್ತೆ. ಹ್ಞೂ, ಹೋಯ್ತು ಮಮ್ಮತ್ತಕ್ಕೆ.
ಆಹಾ ಆಹಾ.
ಹಾಂ, ಹೋಗ ಹೋಗ ನೀನು ಮುಂದಕ್ಕೆ. ಇದು ಏನಾಯ್ತು?
ಹೋಗಂಗ ಬಿರಿಯಾನಿ ಬಿರಿಯಾನಿ
ಬಿರಿಯಾನಿ ಮತ್ತೆ
ಅಮ್ಮ ಬಿರಿಯಾನಿ ಮತ್ತೆ ಕಬಾಬ್ ಕೊಡಮ್ಮ.
ಚಪಾತಿ ತಿಂದ. ಹಾಂ,
ಏಯ್
ತಿಂತ
ಏನು ಬೇಕು?
ಬಿರಿಯಾನಿ ಬೇಡ, ಬಿರಿಯಾನಿ ರೈಸ್, ರೋಟಿ, ಬಟರ್ ರೋಟಿ ಇದೆಯಾ?
ಅಮ್ಮ ಇಲ್ಲ ಬೇಕು.
ಬಟರ್ ರೋಟಿ,
ಚಪಾತಿ ಪರೋಟ. ಪರೋಟ ಕೊಟ್ಬಿಡು, ಪರೋಟ ಕೊಡು.
ಪರೋಟ ಜೀರ್ಣ ಆಗಲ್ಲ ನಿಮಗೆ, ಜೀರ್ಣ ಆಗದ್ ಬೇಡ ಅಂತನಾ?
ಬೇಡ ಅಂತ ನಾಳೆ ಮಧ್ಯಾಹ್ನ ಊಟ ಮಾಡಂಗಿಲ್ವಲ್ಲ.
ನಾಳೆ ನಾಳೆ ಮಧ್ಯಾಹ್ನದವರೆಗೂ ಊಟ ಮಾಡಲ್ವಲ್ಲ ಅದಕ್ಕೆ.
ಹಾಂ,
ಚೋ ಟು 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 ಟು
ನಿಮ್ಗೇನು ಬೇಕು?
ನಿಂಗೇನ್ ಬೇಕು ಚಿನ್ನಮ್ಮ? ಚಪಾತಿ ಮತ್ತೆ
ಚಪಾತಿ ಅಲ್ಲ ಅಲ್ಲ ಬಿರಿಯಾನಿ ಬಿರಿಯಾನಿ ಕಬಾಬ್ ಬಿರಿಯಾನಿ
ಪರೋಟ, ಪರೋಟ. ಹಾಂ,
ಒಂದು ಬಿರಿಯಾನಿ ರೈಸ್ ತಗೊಳ್ಳಿ.
ನಾವು ತಿರುಮ
ರೈಸ್ ಬೇಡ, ಬಿರಿಯಾನಿ ಕಬಾಬ್ ಬಿರಿಯಾನಿ
ಕೊಡ ಒಂದು ಬಿರಿಯಾನಿ ಕೊಡ. ಆಮೇಲೆ ಈಗ ಒಂದು ಬಿರಿಯಾನಿ ಕೊಡು.
ಬಿರಿಯಾನಿ ಕಬಾಬ್
ಈ ಬಿರಿಯಾನಿ ಪೀಸ್ ತಿನ್ನಲ್ಲ, ಹೇಳದ್ ಕೇಳಿ ಒಂದ್ ನಿಮಿಷ. ಬಿರಿಯಾನಿ ರೈಸ್ ತಗೊಳ್ಳಿ ಒಂದ್ ನಿಮಿಷ. ಇರಪ್ಪ ಇಲ್ಲಿ ಒಂದ್ ನಿಮಿಷ.
ಕಬಾಬ್, ಕಬಾಬ್ ಬೇಕಾ? ನಾವು ಕಬಾಬ್ ಬೇಕಾ? ಹ್ಞೂ,
ಕಬಾಬ್ ಮತ್ತೆ ಬಿರಿಯಾನಿ
ಬಿರಿಯಾನಿ ರೈಸ್ ಕೊಡಿ, ಕಬಾಬ್ ಕೊಡಿ. ಆಮೇಲೆ ನಿಮ್ಗೆ ಪರೋಟದ ಏನೇ ಪರೋಟ ಕೊಟ್ಬಿಡಿ ಎರಡು.
ಪರೋಟ,
ಎರಡು ಎರಡು
ಹಾಂ ಹಾಂ, ಆಮೇಲೆ ಬಿರಿಯಾನಿ,
ಅದು ಬರುತ್ತೆ.
ಚಿಕನ್ ಏನ್ ತಗೋತೀರಾ?
ಅದೇ ಬಿರಿಯಾನಿ.
ಪರೋಟಗೆ ಏನ್ ತಗೋತೀರಾ?
ಹಾಂ,
ಚಿಕನ್ ಮಸಾಲ ಇದೆಯಾ?
ಚಾಪ್ಸ್ ಕೊಡಲಾ ಇಲ್ಲ ಫ್ರೈ ಕೊಡಲಾ?
ಚಾಪ್ಸ್.
ಚಾಪ್ಸ್ ಕೊಡಲಾ?
ಹ್ಞೂ, ಸಾಕು ಕೊಡು.
ಪರೋಟ ಅದೇ ಆ ವಾಸನೆ ಬಂದಾಗ ಜಲ್ಲಿ ತಿಂತಿರ, ಜಲ್ಲಿ ತಿನ್ ಜಲ್ಲಿ ತಿನ್ನ ಸ್ಟ್ರಾಬೆರಿ
ಏನ್ ಜಲ್ಲಿ?
ಏ, ಊಟ ಮಾಡಲ್ಲ ಈಗ, ಜಲ್ದಿ ಅಂತೆ.
ಜಲ್ಲಿ ಹೇಳಿದ್ದು ಅಪ್ಪ ಗೊಂಬೆ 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 ಕಬಾಬ್.
ಹಾಂ ಹಾಂ ಹಾಂ, ಗೊಂಬೆ ತಗೊಳ್ಳಿ ಈಗ.
ಈ ನನ್ನ ಮಗಂದೇ ಪ್ಲ್ಯಾನ್ ಹೊರಗಡೆ ಹೋಗ್ಬೇಕು ಅಂತ.
ಅಮ್ಮ ಗೊಂಬೆ ಅಮ್ಮ ಗೊಂಬೆ ಅಮ್ಮ ಗೊಂಬೆ ಬಯಸ್ಕೊಳ್ಳಿ,
ನನ್ ಗಂಡು ನೋಡಿದ್ರೆ ನನ್ನನ್ನು ಬೈತಾರೆ.
ಹ್ಞೂ
ನಾವು ಆರಾಮ್ಸೆ ತಿಂತೀವಿ ಕಬಾಬ್ ಗೊಂಬೆ ಅಮ್ಮ
ಹೌದಾ? ನೋಡ್ದೆ ನನ್ನ ಮಗನ, ನೀವು ಬೈಸ್ಕೊಳ್ಳಿ, ನಾವು ಆರಾಮಾಗಿ ತಿಂತೀವಿ ಅಂತ
ಹ್ಞೂ,
ಅಮ್ಮ ಗೊಂಬೆ ಅಮ್ಮ
ಹೇಳ್ತಾವ.
ಅಪ್ಪ ಬೈ ಬೈ ತಿಂತ ತಿಂತ ಬೈ
ಗೊಂಬೆ
ನೀನೇ ದೊಡ್ಡ ಗೊಂಬೆ, ಸುಮ್ಮನೆ.
ನೀವು ಬಯಸ್ಕೊಂಡು ಕೂತ್ಕೊಳ್ಳಿ.
ಗೊಂಬೆ ಗೊಂಬೆ ಬೇಕು, ಗೊಂಬೆ ಬೇಕು, ಗೊಂಬೆ
ಸುಮ್ಮನೆ ಬಾಕು ಚಿನ್ನಮ್ಮ, ಸುಮ್ಮ ಕೂತ್ಕೊ, ಸೈಲೆಂಟಾಗಿ ಸೈಲೆಂಟಾಗಿರ್ಬೇಕು.
ಇವು ಎಷ್ಟು ಮಾತಾಡ್ತಾವೆ ಇರಲಿ.
ಗೊಂಬೆ.
ಕೊಂಡೋಗ್ತಾರೆ ಈಗ. ಹಾಂ,
ಪಾಪ ಇಲ್ಲಿಗೆ ಇಲ್ಲಿ ಬರ್ತೀಯಾ? ಸರಿ ಜರ್ಗು ಜರ್ಗ್ರೋ. ರೈಸ್ ಅಲ್ವಾ ಕೇಳಿದ್ದು?
ಹ್ಞೂ, ತಿನ್ನು.
ಆ ಇದು ಬಂತು ಕಬಾಬು ಕಬಾಬು. ಅಪ್ಪ ಅಣ್ಣಗೂ ಅಪ್ಪ ನಿಂಗೆ ಒಂದು ಅಲ್ಲ, ನಿಂಗೆ ಒಂದು ಬೇಕು ಬೇಕು ನಂಗೆ.
ಒಂದು ಕಬಾಬ್ ನಾವು ತಿನ್ನು, ತಿನ್ನೋ ಎಲ್ಲ
ಏಯ್ ಫಸ್ಟ್
ತಿನ್ನವ, ತಿನ್ಬೇಕು ಸುಮ್ಮನೆ.
ಚೆನ್ನಾಗೈತೆ ರೀ? ಹಾಂ ಮಕ್ಕಳು ಕಬಾಬ್ ಅಂದ್ರೆ ಎಷ್ಟು ಇಷ್ಟಪಡ್ತಾರೆ ಗೊತ್ತಾ? ಎಲ್ಲ ಮಗಳೇ ಹಾಕೊಂಡ್ ಕೂತವ್ಳೆ. ಅಣ್ಣಗೊಂದು ಕೊಡಪ್ಪ.
ಅವ್ಳು ಬರ್ಗೆಟ್ಟೋಳು ಎಲ್ಲಿ ಕೊಡ್ತಾಳೆ ಬಿಡಿ.
ಅಯ್ ಅಕ್ಕೆ
ಬರ್ಗೆಟ್ಟೋಳು
ಅಣ್ಣಗೊಂದು ಕೊಡು.
ನೋಡಿ.
ಕೊಡಬೇಕು.
ಕೈಯಾಕ್ ಬೇಡ ನೀನು.
ಏನ್ ಕೈ ಹಾಕ್ಬಾರ್ದು?
ಅವ್ನು ಕೈಯಾಕ್ ಬೇಡ ಅಂತ.
ನಿನ್ ಥರ ಅಣ್ಣ ತಿನ್ನೋನಲ್ವಾ? ಹಾ, ಒಂದು ಪ್ಲೇಟ್ ಕಬಾಬಲ್ಲಿ ಚಿತ್ತಂ ಪತ್ತಲ್ಲು ತತ್ತಿದಂಗೆ.
ನಿಮ್ಮ ಅಮ್ಮ ಕಳ್ತಾಳ ನೋಡ್ಲ, ಏನು ಸಾಲ್ಟೇಜ್ ಆಯ್ತು ಕೇಳು.
ಬೈದೆ ಅಲ್ಲ,
ಬೋದು ಎಂತಿಂದ ತಿಂತಾಳೆ ನೋಡಲಿ, ಏನಿಲ್ಲ ಹಾಕೊಂಡು ಹಾಕೊಂಡು.
ಬೈದೆ ಅಲ್ಲ,
ಎಲ್ಲ ಚಿನ್ನಮ್ಮ
ತಿನ್ನಕ್ಕಾಯ್ತೇ ಇಲ್ಲ,
ಎಂತಿಂದ ತಿಂತಾವಳೆ,
ತಿನ್ನಕ್ಕಾಯ್ತೇ ಇಲ್ಲ, ತಿನ್ನಕ್ಕಾಯ್ತೇ ಇಲ್ಲ.
ಎಂತಿಂದ ತಿಂತಲ್ಲ ಅವಳೆ, ತಿನ್ನಕ್ಕೆ ಆಯ್ತಲ್ಲ ಅಂತ ಅವಳು.
ನನ್ ಗಂಡ ಬೈದ್ರು ತಿನ್ನಕ್ಕಾಯ್ತೇ ಇಲ್ಲ.
ಬಿಡತ್ತೆ ಬೇಡ,
ಬೈಲಿಲ್ಲ ಅಂದ್ರೆ ಇನ್ನೂ ದಿನ ತಿನ್ನಿವೆ.
ಈಗಿನ ಬುಟ್ಟಿ ಆತವ.
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ನಂದು ಕಣ್ಲ ಅದು, ನಂದು ಕಣವ ಅದು, ನಂಗೆ ಕೊಡವ, ನಂಗೆ ಕೊಡವ ಚಿನ್ನಮ್ಮ ನೀನು ಸುಮ್ಕಿರ್ಲ.
ಆಯ್ತು.
ಅವೇ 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 ಅಲ್ಲ, ಇನ್ನೇನಾರ ಬೇಸ ಹಾಕ್ಲಿಲ್ಲ, ಏನು ತಿನ್ನಿಸ್ಲಿಲ್ಲ ಉಣಿಸ್ಲಿಲ್ಲ ಅಂದ್ರೆ ಇನ್ ಹೆಂಗ ಅಡಿರ ಕಣೆ ಗೊತ್ತಿಲ್ಲ ನೀವು. ಅಯ್ಯೋ ದೇವ್ರೇ ಭಗವಂತ, ಎಲ್ಲ ಇದ್ದು ಹಿಂಗ ಆಡ್ತೀರ. ನಮ್ ಕಾಲದಲ್ಲೆಲ್ಲವ ಇವೆಲ್ಲ ಇರ್ಲಿಲ್ಲ. ನಾವ್ ಬಿರಿಯಾನಿ ತಿಂದಿದೆಯಾ,
ಅಕ್ಕಿ ಹಂಗ ಹಂಗ ಅಕ್ಕಿ ಹೆಂಗ್ ತಿಂತಿದ್ರ?
ಬಿರಿಯಾನಿ ತಿಂದಿದ್ದೆಯಾ ಮದ್ವೆ ಆದ್ಮೇಲೆ?
ಹ್ಞೂ
ಓ ನನ್ ಗಂಡಂಗೆ ಇವು ನಾನ್ ಕೊಡಿಸ್ಬಿಟ್ಟೆ ಅನ್ನಂಗ ಆಗುತ್ತೆ. ನಾವು ಎಂಥದ್ದು ಇಲ್ಲ, ಬಿರಿಯಾನಿ ಅವಾಗೆಲ್ಲ ಕಮ್ಮಿ ಮಾಡ್ತಾ ಇದ್ದಿದ್ದು.
ಇನ್ನೇನು? ಹಾಂ
ತಿಂದಿದ್ವಿ, ತಿಂದಿಲ್ಲ ಅಂತ ಹೇಳ್ತಾ ಇಲ್ಲ, ತಿಂದಿದ್ವಿ. ಆ ಮದ್ವೆ ಆದ್ಮೇಲೆ ನಾನು ಮಾಡಕ್ ಸ್ಟಾರ್ಟ್ ಮಾಡಿದ್ನಲ್ಲ ಬಿರಿಯಾನಿನ, ಸೊ ಅವಾಗ ಸ್ವಲ್ಪ ಜಾಸ್ತಿ ತಿಂದಿದ್ದಷ್ಟೇ.
ನಿಜ ನಿಜ ಜಾಸ್ತಿ. ಬಿಸಿನೀರು ಬೇಕವಾ? ಬಿಸಿನೀರು, ಹಾಂ ಬಿಸಿನೀರು ಬಿಸಿನೀರು.
ನನ್ ಗಂಡನ್ ಖುಷಿ, ನಾನು ನನ್ನ ಮದ್ವೆ ಆದ್ಮೇಲೆ ತಿಂದ್ಲು ಅಂತ.
ಪರಾಟ ಚೆನ್ನಾಗಿರುತ್ತೆ. ನಿಂಗೆಲ್ಲ ಚೆನ್ನಾಗಿರುತ್ತೆ ತಗೊಳ್ಳೋ, ನಿಂಗೇನು ಚೆನ್ನಾಗಿರೋದ?
ಯಾಕೆ ಹಂಗಂತೀಯ?
ಹ್ಞೂ ತಿನ್ನವ. ಹಾಂ
ಗೈಸ್, ಬಿರಿಯಾನಿ ಟೇಸ್ಟ್ ಚೆನ್ನಾಗೈತೆ.
ಕಬಾಬು ಕಬಾಬು.
ಹ್ಞೂ ಚೆನ್ನಾಗೈತೆ ಬಿರಿಯಾನಿ, ಚೆನ್ನಾಗೈತಲ್ಲ? ಹಾಂ ಹಾಂ
ನಾರ್ಮಲ್ ಸೇರುವ ಸಾಂಬಾರು ಕೊಡಲ್ಲ.
ಹಾಂ
ಅಲ್ಲಿ
ಹ್ಞೂ ಹ್ಞೂ
ಬೇಡ ಬಿಟ್ಟಪ್ಪ.
ನೋಡಬಿಟ್ಟ ಯಾರು ಎಲ್ಲ.
ಅಯ್ಯೋ ಲೇ, ಅವ್ರು ನೋಡ್ತಾರೆ ಸುಮ್ಮನಿರಲ್ಲ.
ಹ್ಞೂ
ಇನ್ನೊಂದು ಕಬಾಬ್ ಹೇಳಿದೀನಿ ಗೈಸ್, ಇದು ಏನು ನೋಡಿ ಏನು ತಿಂದಿಲ್ಲ ಅನ್ನಂಗೆ ಆಡ್ತಾ ಕೂತವತಿ.
ಕಬ್ಬು ಅಂತೂ ಕಷ್ಟ ಗೊತ್ತಾ?
ಹ್ಞೂ ಹ್ಞೂ ಹ್ಞೂ
ನಾನು ತಿಂದಿದ್ದು ಎರಡು ಒಂದು ತಿನ್ಬಿಟ್ಟು ತಿಂದಿನಿ.
ಯಾರು
ಆ ಪಿಂಡು ಐದು ತಿಂದು.
ಏಯ್ ನೋಡ್ತಾವ್ರಿ ನಿಮ್ ಕಡೆ.
ಹ್ಞೂ
ಥೂ ಗೈಸ್, ಮಕ್ಕಳು ಕಬಾಬ್ ಕಬಾಬ್ ಅಂತ ಕಿತ್ತಾಡ್ಕೊಂಡು ತಿಂತಾ ಇರೋದಕ್ಕೆ ಇನ್ನೊಂದು ಕಬಾಬ್ ಹೇಳಿದ್ವಿ. ನನ್ನ ಮಗಳು ಸುಮ್ಮನೆ ಆಸೆ ಕಬಾಬ್ ಊಟ ಎಲ್ಲ ತಿನ್ಕೊಂಡ್ಲು, ಜಾಸ್ತಿ ಏನು ತಿನ್ಲೇ ಇಲ್ಲ. ಸುಮ್ಮನೆ ಮನೆಯಲ್ಲಿ ಹೋಟೆಲ್ಗೆ ಹೋಗೋಣ ಹೋಟೆಲ್ಗೆ ಹೋಗೋಣ ಅಂತಂತ ಏನು ಹಿಂಸೆ ಕೊಡ್ತಾಯಿದ್ರು. ತಿನ್ಬಿಟ್ಟಲ್ಲಿ ನಿಂತೋಳು ನೋಡಿ, ಒಂದೇ ಪರೋಟ.
ಅಪ್ಪ ಗೊಬ್ಬೆ ಗೊಬ್ಬೆ.
ಹೌದಾ? ಹ್ಞೂ. ಎಂತ ಗೊಂಬೆ ಮನೇಲಿ ಇರವಲ್ಲ ಗೊಂಬೆ, ಅದ್ರಲ್ಲೇ ಆಡ್ ಬನ್ನಿ.
ಅದೆಲ್ಲ ನಾನೆಲ್ಲ ಕರ್ಕೊ ಬಂದೆ ಇಲ್ಲ ದೇಶ.
ಬರವಾ
ಪದೇ ಬೇಕಾಗಿವೆ.
ಬೇಕು ಬೇಕು.
ಹೇ ಬಿಡು ಸುಮ್ಮನೆ.
ಮಜಾ ಕೊಡ್ಬೇಕು ಈಗ ಅಮ್ಮ.
ಇನ್ನೊಂದ್ಸಲ ಮಕ್ಳು ಕರ್ಕ ಬರ್ಬಾರ್ದು.
ಬೀಳ್ತಿಲ್ಲ ಇನ್ನೊಂದ್ಸಲ ಕರ್ಕೊಬರಲ್ಲ ಅದಕ್ಕೆ ನಿನ್ನ ಎದ್ದೇಳ.
ನಿಮ್ಗಿಂತ ನಿಮ್ಗಿಂತ ಉದ್ದಗಳವಳು.
ಆಮೇಲೆ ಭಜನೆ ಮಾಡ.
ಹಾ ಚಿನ್ನಮ್ಮ, ಎಂತ ಗೊಂಬೆ? ಸುಮ್ಮನ್ ಬಾ. ನಾಳೆ ಬೆಂಗ್ಳೂರ್ಗೆ ಹೋಯ್ತೀವಲ್ಲಪ್ಪ, ಅವಾಗ ತಗೋಬತ್ತೀವಿ ದಪ್ಪದು.
ಹಿಂಗ ಹಠ ಮಾಡಿ ನೀನು ಎಲ್ಲೂ ಕರ್ಕೊಬರಲ್ಲ ಇನ್ನ. ಇವ್ಳು ಇಲ್ಲೇ ಬಿಡಲಿ, ಅಲ್ಲೇ ಬಾ ಗೊಂಬೆ ಅವ್ರ ಮನೆ ಅಲ್ಲೇ ಬಿಟ್ಬೋಗ, ಅಲ್ಲೇ ಇರ್ಲಿ ಹೇಳು, ಅಲ್ಲೇ ಇರೋ ನೀನು ನೋಡ್ಕಂತ.
ನೋಡಲಿ ನೋಡಲಿ. ಅಯ್ಯೋ ರೀ ಆಯ್ತು, ಇಲ್ಲೇ ಬಿಟ್ಟೋಯ್ತೀವಿ, ಬಾಯ್. ಇಲ್ಲೇ ಇರು ಇಲ್ಲೇ ಇರು. ನನ್ನ ಮಗಳು ಗೊಂಬೆ ಬೇಕು ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಹಠ ಮಾಡ್ತಾಯಿದ್ಲು. ಸುಮ್ಮನೆ ಅಲ್ಲೆಲ್ಲ ಕಾಸ್ಟ್ಲಿ ಕೇಳಿದ್ವಿ.
ಒಂಟಿ ಡಬಲ್ ರೇಟು ಅಂತ ಅನ್ನಿಸ್ತು. ಹಾಗಾಗಿ ನಾಳೆ ಬೆಂಗ್ಳೂರಿಗೆ ಹೋಗ್ತೀವಲ್ಲ, ಅಲ್ಲಿ ತಗೊಬರ್ತೀವಿ ಅಂತ ಹೇಳಿದ್ರು ಕೇಳ್ತಾ ಇರಲಿಲ್ಲ. ಅವಳು ಎಲ್ಲಿಗೆ ಬಂದರೂ ಹಠ ಮಾಡ್ತಾಳೆ, ಏನು ಕೇಳ್ತಾಳೆ ಅದನ್ನು ಕೊಡಿಸ್ಬಿಡ್ಬೇಕು. ಅದನ್ನೇ ಇಟ್ಕೊಂಡು ತುಂಬ ಹೊತ್ತು ಅಳೋದೆಲ್ಲ ಮಾಡ್ತಾಳೆ. ಚಿಕ್ಕ ವಯಸ್ಸಿಂದ ಹಂಗೆ ಒಂದು ಸ್ವಲ್ಪ ಹಠ ಜಾಸ್ತಿ. ನನ್ನ ಮಗ ಹಂಗಲ್ಲ, ಸ್ವಲ್ಪ ಹೊತ್ತು ಹಠ ಮಾಡ್ತಾನೆ, ಇಲ್ಲ ಅಂತ ಅಂದರೆ ಸುಮ್ಮನೆ ಆಗ್ತಾನೆ. ಅವ್ನು ಚಿಕ್ಕ ವಯಸ್ಸಿಂದ ನಮ್ಗೆ ಜಾಸ್ತಿ ಹಿಂಸೆನೇ ಕೊಟ್ಟಿಲ್ಲ, ಇವಳೇ ಸಿಕ್ಕಾಪಟ್ಟೆ ಹಿಂಸೆ, ನೋಡಿ ಹೆಂಗಾಡ್ತಾಳೆ ಅಂತ ಅಂದ್ಬಿಟ್ಟು. ಅದಕ್ಕೆ ನಾಳೆ ಬೆಂಗ್ಳೂರಿಗೆ ಹೋಗ್ತೀವಲ್ಲ ಅಲ್ಲಿ ತಗೊಬರ್ತೀವಿ ಅಂತ ಹೇಳಿದ್ರು ಸಮಾಧಾನ ಆಗ್ತಾ ಇರಲಿಲ್ಲ. ನೆಕ್ಸ್ಟ್ ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಡ್ತಾ ಇದ್ದೀವಿ. ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.